ಈ ಒಂದು ಫೇಸ್ ಮಾಸ್ಕಿಂದ ಟ್ಯಾನ್ ರಿಮೂವ್ ಆಗುತ್ತೆ, ಹಾಗೆ ಡಾರ್ಕ್ ಸರ್ಕಲ್ ಕೂಡ ರಿಮೂವ್ ಆಗುತ್ತೆ, ಹಾಗೆ ಫೇಸ್ ಕೂಡ ತುಂಬಾ ಗ್ಲೋ ಬರುತ್ತೆ. ಹಾಗಿದ್ರೆ ಬನ್ನಿ ನೋಡೋಣ ಯಾವ ರೀತಿ ಮಾಡೋದು ಅಂತ. ಹಾಯ್ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. ನಾನಿವತ್ತು ಒಂದು ಫೇಸ್ ಮಾಸ್ಕನ್ನು ತೋರಿಸ್ತಾ ಇದ್ದೀನಿ, ಬನ್ನಿ ನೋಡೋಣ. ನಾನಿಲ್ಲಿ ಎರಡು ಟೊಮೊಟೊನ ತಗೊಂಡು ಒಂದು ಅರ್ಧ ಟೊಮೊಟೊದಲ್ಲಿ ಈ ರೀತಿ ಜ್ಯೂಸನ್ನು ತೆಗಿತಾ ಇದ್ದೀನಿ ನೋಡಿ. ಟೊಮೊಟೊ ರಸನ ಮಧ್ಯಕ್ಕೆ ಕಟ್ ಮಾಡಿಬಿಟ್ಟು ಅದರ ರಸನ ತೆಕ್ಕೋಬೇಕು. ನೀವೇನಾದರೂ ಕೈಗೆ ಮತ್ತು ಕತ್ತಿನ ಭಾಗಕ್ಕೆ ಮುಖಕ್ಕೆ ಹಾಕ್ತಾ ಇದ್ದೀರಾ ಅಂತ ಅಂದರೆ ಜಾಸ್ತಿನೇ ತಗೊಳ್ಳಿ. ನಾನಿಲ್ಲಿ ಬರೀ ಮುಖಕ್ಕೆ ಮಾತ್ರ ಹಾಕ್ತಾ ಇರೋದು. ಹಾಗೆ ಸ್ವಲ್ಪ ಅರಿಶಿನ ಪುಡಿನ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಕಾಫಿ ಪೌಡ್ರನ್ನು ಕೂಡ ಹಾಕ್ಕೊತಾ ಇದ್ದೀನಿ. ಒಂದು ಮುಕ್ಕಾಲು ಸ್ಪೂನಷ್ಟು ಹಾಕ್ಕೊಳ್ಳಿ. ನಿಮಗೆ ಎಷ್ಟು ಬೇಕು ನೋಡಿ, ನಿಮಗೆ ಜಾಸ್ತಿ ಕ್ವಾಂಟಿಟಿ ಬೇಕಾದರೆ ಜಾಸ್ತಿ ಹಾಕೊಳ್ರಿ. ಈಗ ಅದಕ್ಕೆ ಸ್ವಲ್ಪ ಹನಿ ಹಾಕ್ಕೊತಾ ಇದ್ದೀನಿ. ಇದಕ್ಕೆ ನೀವು ಅಕ್ಕಿ ಹಿಟ್ಟು ಮತ್ತು ಸಕ್ಕರೆನೂ ಹಾಕ್ಕೋಬೋದು. ನಾನು ಅಕ್ಕಿ ಹಿಟ್ಟು ಸಕ್ಕರೆ ಎರಡನ್ನೂ ಸ್ಕಿಪ್ ಮಾಡಿದ್ದೀನಿ. ನೀವು ಬೇಕು ಅಂದರೆ ಎರಡನ್ನೂ ಸೇರಿಸ್ಕೋಬೋದು. ಇಲ್ಲಿ ಕಡಲೆ ಹಿಟ್ಟನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಈ ಕಡಲೆ ಹಿಟ್ಟು ಹಾಕೋದ್ರಿಂದ ನಮ್ಮ ಮುಖದಲ್ಲಿ ಏನಾದರೂ ಹೇರ್ಸ್ ಇದ್ದರೆ ಆ ಹೇರ್ಸ್ ಎಲ್ಲ ರಿಮೂವ್ ಆಗುತ್ತೆ. ಹನಿ ಮತ್ತು ಕಡಲೆ ಹಿಟ್ಟು ಹಾಕೋದ್ರಿಂದನೂ ಹೇರು ರಿಮೂವ್ ಆಗುತ್ತೆ ಮುಖದಲ್ಲಿ ಇರ್ತಕ್ಕಂಥದ್ದು. ಈಗ ಇದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಗಂಟಿಲ್ಲದೆ ಇರೋ ಥರ ಮಿಕ್ಸ್ ಮಾಡಬೇಕು. ಕಡಲೆ ಹಿಟ್ಟು ಗಂಟು ಗಂಟು ಉಳ್ಕೊಳ್ಳುತ್ತೆ, ಆ ರೀತಿ ಇಲ್ಲದೆ ಇರೋ ಥರ ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ. ನಾನಿಲ್ಲಿ ಒಂದ್ಸರಿ ಫೇಸನ್ನು ನೀಟಾಗಿ ವಾಶ್ ಮಾಡ್ಕೊಂಡು ಬರ್ತೀನಿ. ಈಗ ನೋಡಿ, ಇನ್ನೂ ಅರ್ಧ ಟೊಮೊಟೊ ಇತ್ತಲ್ಲ, ಆ ಅರ್ಧ ಟೊಮೊಟೊಗೆ ಈ ರೀತಿ ಟೊಮೊಟೊ ಮೇಲೆ ಸ್ವಲ್ಪ ಸಕ್ಕರೆನ ಹಾಕ್ಬಿಟ್ಟು ಮುಖದ ಮೇಲೆ ಸ್ಕ್ರಬ್ ಮಾಡಬೇಕು. ಸಕ್ಕರೆ ಮತ್ತು ಟೊಮೊಟೊನ ಹಾಕಿ ಸ್ಕ್ರಬ್ ಮಾಡೋದ್ರಿಂದ ನಮ್ಮ ಮುಖದ ಮೇಲೆ ಏನು ಪಿಂಪಲ್ಸ್ ಮಾರ್ಕ್ ಇರುತ್ತೆ ಆ ಮಾರ್ಕ್ ಎಲ್ಲ ಹೋಗುತ್ತೆ. ಹಾಗೆ ಪಿಂಪಲ್ಸ್ ಏನಾದರೂ ಬರ್ತಾಯಿದ್ರೆ ಪಿಂಪಲ್ಸ್ ಕೂಡ ಅವಾಯ್ಡ್ ಆಗುತ್ತೆ. ಹಾಗೆ ನಮ್ಮ ಮುಖದ ಮೇಲೆ ನಾವು ಆಚೆ ಎಲ್ಲ ಹೋದಾಗ ಡಸ್ಟ್ ಇರುತ್ತೆ, ನಾವು ಎಷ್ಟು ವಾಶ್ ಮಾಡಿದ್ರೂ ಆ ಡಸ್ಟು ನಮ್ಮ ಸ್ಕಿನ್ ರಂಧ್ರದಲ್ಲಿ ಇರ್ತಕ್ಕಂಥ ಡಸ್ಟು ಹೋಗೋದಿಲ್ಲ. ಈ ರೀತಿ ಮಾಡೋದ್ರಿಂದ ಆ ಡಸ್ಟ್ ಎಲ್ಲ ಹೋಗುತ್ತೆ. ಒಂದು 5 ಮಿನಿಟ್ ಬಿಟ್ಬಿಟ್ಟು ವಾಶ್ ಮಾಡಿಕೊಂಡು ಮತ್ತೆ ನೋಡಿ, ನಾನು ಏನು ಫೇಸ್ ಪ್ಯಾಕನ್ನು ಮಾಡ್ಕೊಂಡಿದ್ದೆ ಆ ಪ್ಯಾಕನ್ನು ಅಪ್ಲೈ ಮಾಡ್ತಾಯಿದ್ದೀನಿ. ಇದನ್ನು ಸ್ಕ್ರಬ್ ಮಾಡಬಾರ್ದು ಯಾವುದೇ ಕಾರಣಕ್ಕೂ. ಸುಮ್ಮನೆ ಲೈಟಾಗಿ ಎಲ್ಲ ಕಡೆಗೂ ಅಪ್ಲೈ ಮಾಡಬೇಕು. ಲೈಟಾಗಿ ಎಲ್ಲ ಕಡೆನೂ ಅಪ್ಲೈ ಮಾಡ್ಕೊಂಡು ಬರಬೇಕು. ಅಪ್ಲೈ ಮಾಡಿ ಒಂದು 5 ಮಿನಿಟಿಂದ 10 ಮಿನಿಟ್ವರೆಗೂ ಬಿಟ್ಬಿಟ್ಟು ಆಮೇಲೆ ಇದನ್ನು ವಾಶ್ ಮಾಡ್ಕೋಬೋದು. ನಾವು ಯಾವ ರೀತಿ ನಾವು ಮಾಮೂಲಿ ವಾಶ್ ಮಾಡ್ತೀವಿ ಸೋಪ್ ಹಾಕ್ಬಿಟ್ಟು, ಆ ರೀತಿನ ಸೋಪ್ ಹಾಕ್ಬಿಟ್ಟು ವಾಶ್ ಮಾಡ್ಕೋಬೇಕು. ನೀವೇನಾದರೂ ಹಂಗೆ ಅದನ್ನು ಬೆರಳಲ್ಲಿ ಉಜ್ಜಿ ತೆಗಿತೀನಿ ಅಂದರೆ ಹಂಗೂ ಮಾಡ್ಬೋದು. ಆ ರೀತಿ ಮಾಡೋದ್ರಿಂದ ಪಿಂಪಲ್ಸು ಮತ್ತು ನಮ್ಮ ಏನು ಏರ್ಸ್ ಇರುತ್ತೆ ಮುಖದಲ್ಲಿ, ಆ ಏರ್ಸ್ ಎಲ್ಲ ರಿಮೂವ್ ಆಗುತ್ತೆ. ನಾನಿಲ್ಲಿ ಸೋಪ್ ಹಾಕಿ ವಾಶ್ ಮಾಡಿದ್ದೆ. ನೋಡಿ ಎಷ್ಟು ಗ್ಲೋ ಬರ್ತಿದೆ ನನ್ನ ಫೇಸು ಅಂತನ. ಮೊದಲಿದ್ದಕ್ಕೂ ಈಗ ಇರೋದಕ್ಕೂ ತುಂಬಾ ಶೈನಿಂಗ್ ಇದೆ. ಹಾಗೆ ನನ್ನ ಮುಖದಲ್ಲಿ ಸ್ವಲ್ಪ ಪಿಂಪಲ್ಸ್ ಕಲೆ ಇತ್ತು, ಆ ಕಲೆ ಕೂಡ ಈಗ ಕಾಣಿಸ್ತಾ ಇಲ್ಲ. ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ವಿಡಿಯೋ ನೋಡೋದಕ್ಕೆ ಎಲ್ಲರಿಗೂ ಧನ್ಯವಾದಗಳು.